ಗೆಳೆಯರೇ, ಇದು ಇದೆ ಮನುಷ್ಯರು ಯೂಸ್ ಮಾಡುವ ಶಾಂಪೂ ಹಾಗೂ ಇದು ಇದೆ ಫೆವಿಕ್ವಿಕ್. ಈ ಫೆವಿಕ್ವಿಕ್ ನೀವು ಯಾವುದೇ ವಸ್ತುವಿಗೆ ಆ ಮುರಿದಾಗ ಅಥವಾ ಕಟ್ಟಾದಾಗ ಈ ಫೆವಿಕ್ವಿಕ್ ಹಚ್ತೀರಾ. ಇವತ್ತು ನಾವು ಈ ಎಕ್ಸ್ಪೆರಿಮೆಂಟಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ, ಇದು ಒಂದು ಶಾಂಪೂ ಹಾಗೂ ಈ ಫೆವಿಕ್ವಿಕ್ ಒಂದರೊಂದಲ್ಲಿ ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಒಂದು ಸೈನ್ಸ್ನ ಸೈನ್ಸ್ನ ಅದ್ಭುತವಾದ ಎಕ್ಸ್ಪೆರಿಮೆಂಟ್ ಆಗುತ್ತೋ ಇಲ್ಲ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ತುಂಬ ಅದ್ಭುತವಾಗಿರುತ್ತೆ. ಈ ಫೆವಿಕ್ವಿಕ್ ಫೆವಿಕ್ವಿಕ್ನಲ್ಲಿ ಒಂದು ಕೆಮಿಕಲ್ ಇರುತ್ತೆ. ಅದು ಕೆಮಿಕಲ್ ಯಾವುದಂದ್ರೆ ಸೈನೋಅಕ್ರಲೈಡ್. ಆ ಕೆಮಿಕಲ್ ತುಂಬ ಡೇಂಜರ್ ಆಗಿರುತ್ತೆ. ಫ್ರೆಂಡ್ಸ್, ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸಿಂಪ್ಲಿ ಆಗಿದ್ದೊಂದು ಶಾಂಪೂ ಇಲ್ಲಿ ಹಾಕ್ತೀನಿ, ಇಷ್ಟೇ ಸಾಕಾಗುತ್ತೆ. ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂದರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ಫೆವಿಕ್ವಿಕ್. ಈ ಫೆವಿಕ್ವಿಕ್ ನಾನು ನಾನು ಡೈರೆಕ್ಟಾಗಿ ಅದರಲ್ಲಿ ಹಾಕಿ ನೋಡ್ತೀನಿ, ಬನ್ನಿ ಏನಾಗುತ್ತೆ ಅಂತ ನೋಡೋಣ. ಒಂದು ಸೈನ್ಸ್ನ ಅದ್ಭುತವಾದ ಎಕ್ಸ್ಪೆರಿಮೆಂಟ್ ಆಗುತ್ತೋ ಇಲ್ಲ ಅಂತ ನಾವು ಈ ವಿಡಿಯೋದಲ್ಲಿ ನೋಡೇ ಬಿಡೋಣ. ನಮ್ಮ ವಿಡಿಯೋಗೆ ಹಾಗೆ ಎಲ್ಲರೂ ಲೈಕ್ ಮಾಡಿ. ನೀವು ನೋಡ್ತಾ ಇರ್ಬೋದು, ನಾವು ಫೆವಿಕ್ವಿಕ್ ಯಾವುದೇ ವಸ್ತುವಿಗೆ ಹಚ್ಚಿದಾಗ ಪಟ್ ಅಂತ ಅಂಟಿಬಿಡುತ್ತದೆ. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಶಾಂಪೂದಲ್ಲಿ ಹಾಕಿದಾಗ ಒಂದು ರಿಯಾಕ್ಷನ್ ಆಗ್ತಾ ಇಲ್ಲ. ಓ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ಅಮೇಜಿಂಗ್ ಎಕ್ಸ್ಪೆರಿಮೆಂಟ್ ಅನ್ಬೋದು. ನಾವು ಫೆವಿಕ್ವಿಕ್ ಹಚ್ಚಿದಾಗ ಸೈನೋಕರ್ಲೈಡ್ ಅನ್ನುವ ಕೆಮಿಕಲ್ ಡೈರೆಕ್ಟಾಗಿ ಅದರ ಮೇಲೆ ರಿಯಾಕ್ಷನ್ ಮಾಡುತ್ತೆ. ಈ ಶಾಂಪೂನ ಮೇಲೆ ಯಾವುದೂ ರಿಯಾಕ್ಷನ್ ಮಾಡಲಿಲ್ಲ. ಈಗ ಇದಕ್ಕೆ ನಾವು ಒಂದು ಐದು ನಿಮಿಷ ಬಿಟ್ಟು ನೋಡಿದಾಗ ನೋಡೋಣ, ಇದು ಗಟ್ಟಿ ಆಗುತ್ತೋ ಇಲ್ಲ ಅಂತ ನೋಡೋಣ ಬನ್ನಿ.
A few moments later.
ಗೆಳೆಯರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ನಾವು ಐದು ಅಥವಾ ಹತ್ತು ನಿಮಿಷ ಬಿಟ್ಟು ನೋಡಿದಾಗ ಫೆವಿಕ್ವಿಕ್ ಹಾಗೂ ಫೆವಿಕ್ ಫೆವಿಕ್ವಿಕ್ ಹಾಗೂ ಶಾಂಪೂ ಒಂದರೊಂದಲ್ಲಿ ಮಿಕ್ಸ್ ಆಗಿದಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು ಹೇಗಾಗಿದೆ ಅಂತ. ನೀವು ನೋಡ್ತಾ ಇರ್ಬೋದು, ಇದು ಒಂದು ಪದಾರ್ಥ ವಿಚಿತ್ರವಾಗಿದೆ. ಹೇಗಿರುತ್ತೆ ಒಂದು ಶಾಂಪೂ ಹಾಗೂ ಫೆವಿಕ್ವಿಕ್ ಮಿಕ್ಸ್ ಮಾಡಿದಾಗ ಯಾವುದೇ ರಿಯಾಕ್ಷನ್ ಆಗೋದಿಲ್ಲ. ಇದೊಂದು ಎಕ್ಸ್ಪೆರಿಮೆಂಟ್ ನೋಡಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ Electro kannadiga ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಶಾಂಪೂ ಹಾಗೂ ಫೆವಿಕ್ವಿಕ್ ಮಿಕ್ಸ್ ಮಿಕ್ಸ್ ಮಾಡಿದಾಗ ಸೈನ್ಸ್ನ ಯಾವುದೇ ಒಂದು ಎಕ್ಸ್ಪೆರಿಮೆಂಟ್ ಆಗೋದಿಲ್ಲ. ಇದೊಂದು ವೇಸ್ಟ್ ಅನ್ಬೋದು. ನೀವು ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಶಾಂಪೂ ಹಾಗೂ ಹಾಗೂ ಫೆವಿಕ್ವಿಕ್ ಮಿಕ್ಸ್ ಮಾಡಿದಾಗ ಒಂದು ಯಾವುದೇ ಎಕ್ಸ್ಪೆರಿಮೆಂಟ್ ಆಗಿಲ್ಲ. ಹೀಗಿರುತ್ತೆ ಒಂದು ರಿಯಾಕ್ಷನ್. ಇದೊಂದು ಅದ್ಭುತವಾದ ಪದಾರ್ಥ ತಯಾರಾಗಿದೆ. ಒಂದು ಫೆವಿಕ್ವಿಕ್ ಹಾಗೂ ಶಾಂಪೂನಿಂದ ಇದೊಂದು ಅದ್ಭುತವಾದ ಹಾಗೂ ವಿಚಿತ್ರವಾದ ಇದೊಂದು ಪ ಪದಾರ್ಥ ತಯಾರಾಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.